ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಖಾಸಗಿ ಸಿಟಿ ಬಸ್ಗಳ ಓಡಾಟಕ್ಕೆ ದಶಕಗಳ ಇತಿಹಾಸವಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಖಾಸಗಿ ಬಸ್ಗಳದ್ದೇ ಪಾರಮ್ಯ. ಸ್ಟೇಟ್ ಬ್ಯಾಂಕ್ನಿಂದ ಸಿಟಿ ಬಸ್ ನಿಲ್ದಾಣದಿಂದ ಹೊರಡುವ ಬಸ್ಗಳು ದೂರದ ತಲಪಾಡಿ, ಸುರತ್ಕಲ್, ವಾಮಂಜೂರು ಹೀಗೆ ದಶ ದಿಕ್ಕುಗಳಿಗೂ ಸಾಗುತ್ತವೆ. ಒಂದೇ ಪ್ರದೇಶಕ್ಕೆ ಹೋಗುವ ಬಸ್ಗಳ ನಡುವೆ ಕೆಲವೇ ನಿಮಿಷಗಳ ಅಂತರವಿದ್ದರೆ ಕೆಲವು ಒಟ್ಟೊಟ್ಟಾಗಿಯೇ ಸಾಗುತ್ತವೆ. ಇನ್ನು ಗಮ್ಯಸ್ಥಾನ ತಲುಪುವ ಹೊತ್ತಾಗುವಾಗ ಬಸ್ಗಳು ಇನ್ನಿಲ್ಲದ ವೇಗ ಪಡೆದುಕೊಳ್ಳುತ್ತವೆ ಎಂಬುದು ಪ್ರಯಾಣಿಕರ ದೂರು. ಬಸ್ಸಿನಲ್ಲಿ ನಿಯಮ ಪಾಲನೆ ಮಾಡಲಾಗುತ್ತಿದೆ ಎನ್ನುವುದು ಕೇವಲ ಕಡತಗಳಲ್ಲಷ್ಟೇ. ಬೇಗ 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 ಎನ್ನುವುದು ಮಂಗಳೂರು ಸಿಟಿ ಬಸ್ಗಳ ಮೂಲಮಂತ್ರ. ಈ ಡೈಲಾಗ್ ಹೇಳುತ್ತಲೇ ಬಸ್ಸಿಗೆ ಹತ್ತುವವರು ಇಳಿಯುವವರನ್ನು ಉಸಿರುಗಟ್ಟಿಸುತ್ತಾರೆ. ಫುಟ್ಬೋರ್ಡ್ಗಳಲ್ಲಿ ನಿಲ್ಲಬಾರದು ಎಂಬುದು ಸಣ್ಣ ಮಕ್ಕಳಿಗೂ ಗೊತ್ತಿರಬೇಕಾದ ನಿಯಮ. ಆದರೆ ಅದನ್ನು ಕಂಡಕ್ಟರ್ಗಳೇ ಪಾಲಿಸುತ್ತಿಲ್ಲ. ಓವರ್ಟೇಕ್ ಮಾಡುವ ಜಾಗದಲ್ಲೇ ಮಾಡಬೇಕು, ತಿರುವುಗಳಲ್ಲ ಎಂಬುದು ಶಾಸನ ವಿಧಿಸಿದ ಎಚ್ಚರಿಕೆಯಷ್ಟೇ. ನಿಯಮ ಪಾಲನೆಯಾಗದಿದ್ದ ಪರಿಣಾಮ ಚಾಲಕನ ಓವರ್ ಸ್ಪೀಡ್ಗೆ ಫುಟ್ಬೋರ್ಡ್ನಲ್ಲಿದ್ದ ಕಂಡಕ್ಟರ್ ರಸ್ತೆಗೆಸೆಯಲ್ಪಟ್ಟು ಬಲಿಯಾದ ಸುದ್ದಿ ಇತ್ತೀಚೆಗೆ ಕೇಳಿದ್ದೇವೆ. ಇಂಥ ಘಟನೆಗಳು ಆದಾಗಲೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗಳಾಗಿ ಒಂದಷ್ಟು ದಿನಗಳು ಎಚ್ಚರಿಕೆಯನ್ನ ಪಾಲಿಸಲಾಗುತ್ತದೆಯಾದರೂ ಮತ್ತೆ ಅದೇ ರಾಗ ಅದೇ ಹಾಡು. ಖಾಸಗಿ ಸಿಟಿ ಬಸ್ನಲ್ಲಿ ನಿಯಮಗಳ ಉಲ್ಲಂಘನೆ ಬಗ್ಗೆ ಆರೋಪಗಳು ಸಾಲು ಸಾಲಾಗಿ ಕೇಳಿಬರುತ್ತಿವೆ. ಅದರಲ್ಲಿಯೂ ಫುಟ್ಬೋರ್ಡ್ನಿಂದ ಬೀಳುವ ಪ್ರಕರಣಗಳ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ನ ಬಾಗಿಲಿನ ಬಗ್ಗೆಯೂ ಚರ್ಚೆಗಳಾಗುತ್ತಿವೆ. ಮಂಗಳೂರಿನಲ್ಲಿ ಸಂಚರಿಸುತ್ತಿರುವ ಖಾಸಗಿ ಸಿಟಿ ಬಸ್, ಖಾಸಗಿ ಎಕ್ಸ್ಪ್ರೆಸ್ ಬಸ್ಗಳಲ್ಲಿ ಬಾಗಿಲು ತೆರೆದೇ ಇರುವುದು ಅಪಾಯಕಾರಿಯಾಗಿ ಪರಿಣಮಿಸಿದೆ. ಮುಂಜಾನೆ ಮತ್ತು ಸಂಜೆಯ ಹೊತ್ತಿನಲ್ಲಿ ಕೆಲವೊಂದು ರೂಟ್ಗಳಲ್ಲಿ ಬಸ್ನಲ್ಲಿ ನೇತಾಡಿಕೊಂಡೇ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪ್ರಯಾಣಿಸುತ್ತಿದ್ದಾರೆ. ಇದು ವಿದ್ಯಾರ್ಥಿಗಳ, ಸಾರ್ವಜನಿಕರ ಜೀವ ಅಪಾಯಕ್ಕೆ ತಳ್ಳುವಂತಾಗಿದೆ. ಇದಕ್ಕೆ ಇತ್ತೀಚೆಗೆ ತೊಕ್ಕೊಟ್ಟು ಪರಿಸರದಲ್ಲಿ ನಡೆದ ಘಟನೆಯೇ ಸಾಕ್ಷಿ. ಇಂತಹ ಘಟನೆಯ ಹಿನ್ನೆಲೆಯಲ್ಲಿ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಖಾಸಗಿ ಬಸ್ಗಳು ಫುಟ್ಬೋರ್ಡ್ನಿಂದ ಪ್ರಯಾಣಿಕರು ಬೀಳುವ ವಿಡಿಯೋವನ್ನ ನಾನು ನೋಡಿದ್ದೇನೆ. ಅಂತಹ ಬಸ್ ಚಾಲಕ ನಿರ್ವಾಹಕರ ಮೇಲೆ ಪ್ರಕರಣ ದಾಖಲಿಸಿದ್ದೇವೆ. ಶೀಘ್ರವೇ ಬಸ್ ಮಾಲಕರ ಸಭೆ ಕರೆದು ಈ ಕುರಿತು ಎಚ್ಚರಿಕೆ ನೀಡಲಾಗುವುದು. ಇಂತಹ ತಪ್ಪು ಮರುಕಳಿಸಿದ್ರೆ ಅಂತಹ ಬಸ್ಗಳ ಪರವಾನಗಿ ರದ್ದುಪಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಆಲ್ the ಪ್ರಯಾಣಿಕರು ಅವ್ರದ್ದು ಫುಟ್ಬೋರ್ಡಲ್ಲಿ ಯಾರು ನಿಂತಿದ್ರು ಅವ್ರದ್ದು ಲೈಫ್ ಥ್ರೆಟ್ನಿಂಗ್ ಪೊಸಿಷನ್ ಇತ್ತು. ಇಮಿಡಿಯೇಟ್ಲಿ ವಿಡಿಯೋ ನಮ್ಮ ಗಮನಕ್ಕೆ ಬಂತು. ನಾವು ಬಸ್ ನಂಬರ್ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಡೇಂಜರಸ್ ಡ್ರೈವಿಂಗ್ದು ಒಂದು ಕೇಸ್ ಅದೇ ದಾಖಲು ಮಾಡಿದ್ದೀವಿ ಮತ್ತು ಅವ್ರ ಮೇಲೆ ಮುಂದಿನ ಕ್ರಮ ತಗೊಳ್ತಾ ಇದ್ದೀವಿ. ಈ ರೀತಿ ಇನ್ನೊಂದು ಕೂಡ ಕೆಲವು ದಿವಸ ಹಿಂದೆ ವಿಡಿಯೋ ವೈರಲ್ ಆಗಿತ್ತು. ಸೊ ನಾವು ಇದೆಲ್ಲ ಕಾಗ್ನಿಜೆನ್ಸ್ ತಗೊಂಡಿದ್ದೀವಿ, ಅವ್ರ ಮೇಲೆ ಕ್ರಮ ತೊಗೊಂಡಿದ್ದೀವಿ. ಈಗ ಬಸ್ ಮಾಲಕರ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಈಗ ವಾರ್ನಿಂಗ್ ಕೊಡ್ತೀವಿ. ಆ್ಯಂಡ್ ಮತ್ತೆ ಈ ರೀತಿ ರಿಪೀಟ್ ಆದರೆ ಅವ್ರದ್ದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.